ಬೈಲಹೊಂಗಲ ಪಟ್ಟಣದಲ್ಲಿ ನಡೆದ ಶ್ರೀ ಮರಡಿ ಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆದ ಕೃಷಿ ಮೇಳದಲ್ಲಿ ಸಾಹಸ ಶಿಕ್ಷಣ ಕೇಂದ್ರ ಅಕಾಡೆಮಿ ಬೆಂಗಳೂರು ಮೂಡಲಗಿಯ ಉಸ್ಮಾನ್ ಧಾವಲ್ ಸಾಹೇಬ್ ಸೈಯದ್ ಹಾಗೂ ಅವರ ತಂಡದವರಿಂದ ಅದ್ಭುತ ಸಾಹಸ ಮತ್ತು ಶಕ್ತಿ ಪ್ರದರ್ಶನ ಜರುಗಿತು. ಗ್ರಾಮೀಣ ಕ್ರೀಡೆಗಳ ವೈಭವವನ್ನು ಪುನರ್ಜೀವಗೊಳಿಸುವ ಉದ್ದೇಶದಿಂದ ಆಯೋಜಿಸಲಾಗಿದ್ದ ಈ ಪ್ರದರ್ಶನದಲ್ಲಿ ಉಸ್ಮಾನ್ ಸೈಯದ್ ಹಾಗೂ ಸಂಗಡಿಗರು ತಮ್ಮ ಶಾರೀರಿಕ ಸಾಮರ್ಥ್ಯ ಮತ್ತು ಸಾಹಸ ಕೌಶಲ್ಯದಿಂದ ಪ್ರೇಕ್ಷಕರ ಮನಗೆದ್ದರು. ಅವರು ಎರಡೂ ಭುಜದ ಮೇಲೆ ಚಕ್ಕಡಿ ಗಾಲಿ ಇಟ್ಟು ಅದನ್ನು ವೇಗವಾಗಿ ಬೀಸುವ ಪ್ರದರ್ಶನ ನೀಡಿದರು. ಟ್ರ್ಯಾಕ್ಟರ್ ಅನ್ನು ಕೇವಲ ಶಕ್ತಿ ಬಲದಿಂದ ಜಗ್ಗುವ ದೃಶ್ಯ ಪ್ರೇಕ್ಷಕರನ್ನು ಆಶ್ಚರ್ಯಚಕಿತಗೊಳಿಸಿತು. ಇದೇ ವೇಳೆ ರೆಂಟೆಯನ್ನು ಹಲ್ಲಿನಿಂದ ಹಿಡಿದು ಎತ್ತುವ ಸಾಹಸ ಪ್ರದರ್ಶನ ಹಾಗೂ ಮೈಮೇಲೆ ವಾಹನವನ್ನು ಹಾಯಿಸುವ ಸಾಹಸ ಕೃತ್ಯ ಪ್ರೇಕ್ಷಕರಲ್ಲಿ ಉತ್ಸಾಹವನ್ನು ಹುಟ್ಟಿಸಿತು. 2 ಕ್ವಿಂಟಲ್ ಭಾರದ ಕಬ್ಬಿನ ಪೈಪ್ಗೆ ಬೆಂಕಿ ಹಚ್ಚಿ ತಿರುಗಿಸುವುದು, ಕತ್ತಿಯ ಸಹಾಯದಿಂದ ಶಕ್ತಿ ಪ್ರದರ್ಶನ ನೀಡಿದ ಕ್ಷಣಗಳಲ್ಲಿ ಮೈಮರೆತ ಜನರು ಸಿಳ್ಳೆ ಚಪ್ಪಾಳೆ ಹೊಡೆದು ತಂಡಕ್ಕೆ ಭರ್ಜರಿ ಪ್ರೋತ್ಸಾಹ ನೀಡಿದರು. ಈ ಸಾಹಸ ಪ್ರದರ್ಶನ ಕೃಷಿ ಮೇಳದ ಪ್ರಮುಖ ಆಕರ್ಷಣೆಯಾಗಿ ಪರಿಣಮಿಸಿತು. ಶಿಸ್ತು, ಧೈರ್ಯ ಮತ್ತು ಶಕ್ತಿಯ ಒಗ್ಗಟ್ಟಿನ ಮಾದರಿಯಾಗಿ ಉಸ್ಮಾನ್ ಸೈಯದ್ ಹಾಗೂ ಅವರ ತಂಡದವರ ಪ್ರದರ್ಶನ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಈ ವೇಳೆ ಕೃಷಿ ಮೇಳ ಸಮಿತಿಯ ಸರ್ವ ಸದಸ್ಯರು, ರೈತರು ಇದ್ದರು.